ಕ್ಷೇತ್ರದ ಪೂರ್ವ ಮತ್ತು ಪಶ್ಚಿಮ ಕ್ಷೇತ್ರದ ಏನು ನಮ್ಮ ಪಕ್ಷದಿಂದ ಅಭ್ಯರ್ಥಿಗಳಾಗಿ ಇಬ್ಬರೂ ಕೂಡ ಜಯಭೇರಿ ಬಾರಿಸಿ ಏನು ಸುಮಾರು ಆಯಿತು ಇದಕ್ಕೆ ಇವತ್ತಿನ ದಿನನೇ ಮುಹೂರ್ತ ಕೂಡಿ ಬಂತು ಈ ಅಭಿನಂದನಾ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮಕ್ಕೆ ಇದಕ್ಕೆ ರೂವಾರಿಗಳು ಆಗಿರ್ತಕ್ಕಂಥ ನಮ್ಮ ತಾಲೂಕ್ ಜೆಡಿಎಸ್ ಪಕ್ಷದ ಅಧ್ಯಕ್ಷರು ನನ್ನ ಗುರುಗಳು ನನ್ನ ಹಿತೈಷಿಗಳು ಅಮರ್ಜ್ಯೋತಿ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಕೋಲಾರ ವಕೀಲ ಸಂಘದ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಗುರುಗಳು ಶ್ರೀಯಂತ ಶ್ರೀ ಕಡೆಯಲ್ಲಿ ನಾಗರಾಜನ್ನವರೇ ಮತ್ತೋರ್ವರು ಇದೇ ಮೊದಲ ಬಾರಿಗೆ ಕೋಮಲ್ಗೆ ಅಭೂತಪೂರ್ವ ಮತಗಳಿಂದ ಆಯ್ಕೆಯಾಗಿ ನಾಗರಾಜನ್ನವರ ಜೊತೆಯಲ್ಲಿ ಕೋಮಲ್ ಸೇರಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಗಿರ್ತಕ್ಕಂಥ ಬಿ ವಿ ಸಾಮನ್ ಅವರೇ ಮತ್ತೋರ್ವರು ಹಿರಿಯ ವಕೀಲರು ನನ್ನ ಅಣ್ಣನ ಸಮಾನರಾದ ಶ್ರೀ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಮತ್ತು ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಆಲಂದೂರು ಸೀನಣ್ಣವರ ಅವರು ಡಾಕ್ಟರ್ ಭವಾನಿ ಅಕ್ಕವರೇ ಮತ್ತು ನಮ್ಮ ರಗನ್ ಅವರೇ ನಾಗಮಂಗಲ ಶಂಕರಣ್ಣವರೇ ಚಂದ್ರಶೇಖರ್ ರೆಡ್ಡಿ ಅವರೇ ನಮ್ಮ ಸ್ನೇಹಿತರು ನಮ್ಮ ಕೋಲಾರ ಸಾರಿ ಕರ್ನಾಟಕ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಶಂಕರಣ್ಣ ತಿಂಗಳು ಶಂಕರಣ್ಣವರೇ ಮತ್ತೋರ್ವರು ಇದೇ ನಮ್ಮ ತಾಲೂಕವರು ಪೆರ್ಮಾಕಂಪಲ್ಲಿ ಇಂಜಿನಿಯರು ಆಗಿರ್ತಕ್ಕಂಥ ನಮ್ಮ ರವಿಯಣ್ಣವರೇ ನಮ್ಮ ಶಾಲಾ ಶಿಕ್ಷಕರ ಅಧ್ಯಕ್ಷರು ಆಗಿರ್ತಕ್ಕಂಥ ವೆನಕಿನಿಯಪ್ಪನವರೇ ಮತ್ತೆ ನಮ್ಮ ಸಿಂಗಣ್ಣವರೇ ವೇದಿಕೆಯಲ್ಲಿ ಆಸಿತರಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಲು ಉತ್ಪಾದಕರ ಅಧ್ಯಕ್ಷರುಗಳು ಸದಸ್ಯರುಗಳು ಕಾರ್ಯದರ್ಶಿ ಮಿತ್ರರು ಏನು ಅಪಾರ ಸಂಖ್ಯೆಯಲ್ಲಿ ನೀವು ಬಂದು ಇವತ್ತಿನ ದಿನ ಈ ಸಮಾರಂಭವನ್ನ ಅದ್ಧೂರಿಯಾಗಿ ಯಶಸ್ವಿಯಾಗಿ ಕಾರಣಕರ್ತರಾಗಿ ಈ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರೂ ಮತ್ತು ನಮ್ಮ ಮಾಧ್ಯಮ ಸ್ನೇಹಿತರೆ ಎಲ್ಲರಿಗೂ ಕೂಡ ಒಂದು ಸುತ್ತ ಇವತ್ತು ಮುಖ್ಯವಾಗಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಏನ್ ನಮ್ಮ ಹಾಲು ಡೈರಿ ಅಧ್ಯಕ್ಷರುಗಳು ಡೆಲಿಗೇಟರ್ಸ್ ಏನಿದ್ರು ಅವರ ಆಶೀರ್ವಾದದಿಂದ ಮತ್ತು ಈ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರು ಸಮೃತಿ ಅವರ ನೇತೃತ್ವದಲ್ಲಿ ಅವರು ದಿನ ಹಗಲಿರಲು ಕಷ್ಟಪಟ್ಟು ಈ ಇಬ್ಬರನ್ನು ಕೂಡ ಗೆಲ್ಲ ಗೆಲ್ಲಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅದೇ ತರ ಏನು ಎಲ್ಲರೂ ಕೂಡ ನಮ್ಮ ನಾಯಕರು ಇನ್ನು ಎಲ್ಲಾ ನಾಯಕರು ಸೇರಿ ಅವರನ್ನು ಗೆಲ್ಲಿಸಿ ಇವತ್ತು ಸಮಾರಂಭ ಕಾರ್ಯಕ್ರಮಕ್ಕೆ ಒಂದು ಲುವಾರಿಗಳಾಗಿರ್ತಾರೆ ಇದಲ್ಲದೆ ಇವತ್ತಿನ ದಿನ ನಮ್ಮ ನಾಯಕರಿಗೆ ನಾಗರಾಜನವರಿಗೆ ನಾನು ಹೃದಯಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಕೂಡ ಈ ಸ್ಟೇಜ್ನ ಮುಖಾಂತರ ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ ಅವರು ಒಂದೇ ಒಂದು ಎಕ್ಸಾಂಪಲ್ ಕೊಡಬೇಕು ಬಿತ್ತನೆ ಹಾಕಿದ್ದಾರೆ ಬೀಜ ಬಿತ್ತಿದ್ದಾರೆ ಮರಗಳಾಗಿದೆ ಹಣ್ಣುಗಳು ಬಿಡ್ತಾ ಇದೆ ಎಲ್ಲ ಕಡೆನು ಹಣ್ಣು ಹಂಪಲ ಇವಾಗ ತಿನ್ನುವ ಸಮಯ ಬಂದಿದೆ ಎಕ್ಸಾಂಪಲ್ ಅಂತಂದ್ರೆ ರೋಟ್ರಿ ಅಧ್ಯಕ್ಷರಾಗಿ ರೋಟಿಯನ್ನ ಉಳಿಸಿ ಮುಳ್ಬಾಗ್ಲಲ್ಲಿ ಇವತ್ತು ಆ ರೋಟಿ ಸಂಸ್ಥೆಯಿಂದ ಸುಮಾರು ಬಡ ಜನರಿಗೆ ಬಹಳ ಅನುಕೂಲಗಳಾಗ್ತಾ ಇದೆ ಎಕ್ಸಾಂಪಲ್ ಲಾಸ್ಟ್ ಟೈಮು ಎಪ್ಡಿ ಪಂಚಾಯಿತಿಯಲ್ಲಿ ಎರಡು ಹೈಸ್ಕೂಲ್ಗೆ ಹೆಣ್ಣು ಮಕ್ಕಳ ವಿದ್ಯಾರ್ಥಿಯರಿಗೆ ಸೈಕಲ್ ವಿತರಣೆಯನ್ನು ಮಾಡಿದ್ವಿ ಮತ್ತು ಇನ್ನು ಸುಮಾರು ಈ ತಿಂಗಳಲ್ಲೂ ಕೂಡ ಸುಮಾರು ಹಸುಗಳು ಕೂಡ ಬಡಬಗ್ಗರ್ಗೆ ದನ ಮಾಡೋದಿದೆ ಈ ತರ ಅವ್ರ ಕಾಲೇಜಿಂದ ಕೂಡ ಸುಮಾರು ಜನ ಎಲ್ಲೇ ಹೋದ್ರು ಈ ಪ್ರಪಂಚದಾದ್ಯಂತ ನಾವು ಅಮರ್ಜೋತಿ ಸಂಸ್ಥೆಯಲ್ಲಿ ಓದಿರ್ತವರೆಗೂ ಅಂತವ್ರು ಹೇಳಿ ಸುಮಾರು ಜನ ಒಳ್ಳೊಳ್ಳೆ ಪೋಸ್ಟ್ಗಳು ಹೋಗಿದ್ದಾರೆ ಡಿ ವೈಎಸ್ ಪಿ ಆಗಿದ್ದಾರೆ ಡಾಕ್ಟರ್ಸ್ ಆಗಿದ್ದಾರೆ ಇಂಜಿನಿಯರ್ ಆಗಿದ್ದಾರೆ ಆ ತರ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಇಷ್ಟೆಲ್ಲ ಆಗಿದೆ ಅದಕ್ಕೋಸ್ಕರ ನಾಗರಾಜನ್ ಹೃದಯ ಪೂರ್ವಕ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ ಇದೇ ತರ ತಾನೂ ನಿಮ್ಮ ಸೇವೆ ಅಪೂರ್ವವಾದಂತ ನೀವು ನೂರಾರು ವರ್ಷ ಅಷ್ಟೈಶ್ವರ್ಯ ಆರೋಗ್ಯ ಭಾಗ್ಯದಿಂದ ಇರಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನು ಆಡಲು ನಿಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ